Hi friends, ನಮಸ್ತೆ ಎಲ್ರಿಗೂ. ಪೂರ್ಣಿಮಾ ಅವರು ನನಗೆ ಕಮೆಂಟ್ ಮಾಡಿದ್ರು, ಕುಂಭರಾಶಿಯ ಪೂರ್ವಾಷಾಢ ನಕ್ಷತ್ರದಿಂದ ಹೆಣ್ಮಗು ಹೆಸರು ಬೇಕು ಅಂತ ಕೇಳಿದ್ದಾರೆ. ಸೊ ಆಲ್ಮೋಸ್ಟ್ ಹೆಸರುಗಳನ್ನ ಹಾಕಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಇದರಲ್ಲಿ ಯಾವ ಹೆಸರು ಇಷ್ಟ ಆಯಿತು ಅಂತ ನಮಗೆ ಕಮೆಂಟ್ಸ್ನಲ್ಲಿ ತಿಳಿಸ್ಕೊಡಿ. ಫ್ರೆಂಡ್ಸ್, ನಿಮ್ಗೆ ಕೂಡ ಇದೇ ರೀತಿ ಪರ್ಟಿಕ್ಯುಲರ್ ಲೆಟರ್ ಹೆಸರು ಬೇಕಿದ್ರೆ ನಕ್ಷತ್ರ ಅಥವಾ ರಾಶಿ ಪ್ರಕಾರ ನೀವು ನನಗೆ ಕಮೆಂಟ್ಸ್ನಲ್ಲಿ ತಿಳಿಸ್ಕೊಡಿ, ಯಾವ ಅಕ್ಷರ, ಯಾವ ನಕ್ಷತ್ರ ಅಥವಾ ಯಾವ ರಾಶಿದು ಅಂತ. ಹಾಗೆ ಹೆಣ್ಮಗುನ ಗಂಡ್ಮಗುನ ಅಂತ ಪ್ಲೀಸ್ ಮೆನ್ಷನ್ ಮಾಡಿ. ಹಾಗೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ನೀವು ಕೇಳಿದಂತಹ ವೀಡಿಯೋ ನಾನು ಅಪ್ಲೋಡ್ ಮಾಡುವಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಚೆಕ್ ಮಾಡ್ಬೋದು. ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಸರ್ಕಲಲ್ಲಿ ಬೇಬಿ ನೇಮ್ ಹುಡುಕ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ ಲಿಂಕನ್ನು ಶೇರ್ ಮಾಡಿ. Thank you, ಧನ್ಯವಾದಗಳು.